ಇವತ್ತು ನಮ್ಮ ಇಂದಿರಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥ the royal living ಏನಿದು ಒಂದು ಕೋ ಸ್ಟೇಯಿಂಗ್ ಪ್ಲೇಸ್ ಇದೆ, ಅಲ್ಲಿಂದ ಒಂದು ಇನ್ಫಾರ್ಮೇಷನ್ ಬರುತ್ತೆ ಪೊಲೀಸ್ ಸ್ಟೇಷನ್ಗೆ. ಒಂದು ರೂಮಿಂದ ಒಂದು ಸ್ಟಿಂಕಿಂಗ್ ಸ್ಮೆಲ್ ಬರ್ತಾ ಇದೆ ಅಂತ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಸೋಕೋ ಟೀಮ್ ಫೊರೆನ್ಸಿಕ್ನವರು ಹೋಗಿ ವಿಸಿಟ್ ಮಾಡಿದಾಗ ಅಲ್ಲಿ ಒಂದು ಹೆಣ್ಮಗಳು ಶವ ಬೆಡ್ ಮೇಲೆ ಇರುತ್ತೆ. ಆಮೇಲೆ ನಮ್ಮವರು ಅದನ್ನು ಸೋಕೋ ಟೀಮ್ನ ಎಕ್ಸಾಮಿನೇಷನ್ ಮಾಡಿ ಸೊ ಒಂದು ಪ್ರಕರಣವನ್ನು ಇಂದಿರಾನಗರ ಪೊಲೀಸ್ ಠಾಣೆಯಲ್ಲಿ 3 ಮರ್ಡರ್ ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದಾರೆ. ದಾಖಲಿಸ್ಕೊಂಡ್ಮೇಲೆ ನಾವು ಅಲ್ಲಿ ಆ ಚೆಕ್ ಇನ್ ಡೀಟೇಲ್ಸು ಅದನ್ನು ಮತ್ತು ಆ CCTVನೆಲ್ಲ ಪರಿಶೀಲಿಸಿದಾಗ ಇವರು 23ನೇ ತಾರೀಕು 12:30ಗೆ ಅಲ್ಲಿ ಚೆಕ್ ಇನ್ ಆಗಿರ್ತಾರೆ ಆ ಹೋಟೆಲ್ಗೆ. ಮತ್ತು ಇವತ್ತು ಬೆಳಗ್ಗೆ ಸುಮಾರು 8:30ನಲ್ಲಿ ಆ ರೂಮಲ್ಲಿ ಚೆಕ್ ಇನ್ ಆದಂಥ ಒಂದು ಹುಡುಗ ಹೊರಗಡೆ ಹೋಗೋದು CCTVನಲ್ಲಿ ಗೊತ್ತಾಗತ್ತೆ. ಆ ರೂಮ್ನಲ್ಲಿ ಸಿಕ್ಕಿದಂಥ ನಮ್ಮ ಬ್ಯಾಗ್ಸು ಮತ್ತು ಬೇರೆ ಡಾಕ್ಯುಮೆಂಟ್ಸ್ನೆಲ್ಲ ಪರಿಶೀಲಿಸಿದಾಗ ನಮಗೆ ಅವ್ರ ಬಗ್ಗೆ ಬೇಸಿಕ್ ಡೀಟೇಲ್ಸ್ ಗೊತ್ತಾಗುತ್ತೆ. ಅದು ಡಿಸೀಸ್ಡ್ ಬಂದು ಆ ಅಸ್ಸಾಂ ರಾಜ್ಯದ ಒಂದು ಹೆಣ್ಮಗಳಿರ್ತಾರೆ. ಆ ಹುಡುಗಿ ಮಾಯಾ ಗೊಗೊಯ್ ಡೇಖಾ ಅಂತ. ಮಾಯಾ ಗೊಗೊಯ್ ಡೇಖಾ ಸುಮಾರು 19 ವರ್ಷ. ಅದು ಎರಡು ಡಾಕ್ಯುಮೆಂಟ್ ಸಿಕ್ಕಿದೆ, ಆಧಾರ್ ಕಾರ್ಡು ಮತ್ತು ವೋಟರ್ ID ಕಾರ್ಡಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡೇಟಾ ಬರ್ತಿದೆ. ಸೊ ಹಾಗಾಗಿ 19 ಇಯರ್ಸ್ ಅಂತ ನಾವು ಅಸರ್ಟೈನ್ ಮಾಡಿದ್ದೀವಿ. ಸೊ ಆ ಹುಡುಗಿ ಅದು ಮಲ್ಟಿಪಲ್ ಸ್ಟಾಬ್ ಇಂಜುರೀಸ್ ಆಗಿದೆ. ಮೇಜರು ಕಾಸ್ ಆಫ್ ಡೆತ್ ಬಂದು ಚೆಸ್ಟ್ ಮೇಲೆ ಸ್ಟಾಬ್ ಮಾಡಿದ್ದಾನೆ ಮತ್ತು ತಲೆಗೆ ಹೆಡ್ ಇಂಜುರಿ ಆಗಿದೆ. ಮಲ್ಟಿಪಲ್ ಅಲ್ಲಿ ಇಂಜುರೀಸ್ ಬಾಡಿ ಮೇಲೆಲ್ಲ ಇದೆ. ಸೊ ಅದು ನಂತರ ಅವನು ಯಾರು ಇರ್ಬೋದು ಅಂತ ನಾವು ಆ ಮೊಬೈಲ್ನ ಅನಾಲಿಸಿಸ್ ಮಾಡಿದಾಗ ಅವನ ಹೆಸರು ಅರವನಾಯ್, 21 ಇಯರ್ಸ್, ಕೇರಳ, ಕಾರೈಕಲ್, ಕೇರಳ ರಾಜ್ಯದವನು ಇರ್ತಾನೆ. ಅವನು 8:30ಗೆ ಅಲ್ಲಿಂದ ಬಂದು ಅಲ್ಲಿಂದ ಮೂವ್ ಆಗಿ ಬೆಂಗಳೂರಿನಲ್ಲಿ ಎಲ್ಲೋ ಒಂದು ಏರಿಯಾದಲ್ಲಿ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಾನೆ. ಸೊ ಅದು ಅವನು ಸಿಕ್ಕಿದ ಮೇಲೆ ನಮಗೆ ಫರ್ದರ್ ಡೀಟೇಲ್ಸ್ ಸಿಗುತ್ತೆ. ಬಟ್ ಈ ಹೆಣ್ಮಗಳು ಏನು ಡಿಸೀಸ್ಡ್ ಹೆಣ್ಮಗಳಿದ್ದಾರೆ, ಸೊ ಈ ಹುಡುಗಿ HSR ಲೇಔಟ್ನಲ್ಲಿ ಒಂದು ಕೌನ್ಸಿಲಿಂಗ್ ಸೆಂಟ್ರಲ್ಲಿ ಕೌನ್ಸಿಲರ್ ಆಗಿ ಕೆಲಸ ಮಾಡ್ತಾ ಇದ್ರು ಅಂತ. ಲಿಪ್ ಸ್ಕಾಲರ್ ಓವರ್ಸೀಸ್ ಎಜುಕೇಷನ್ ಅಂತ ಇದರಲ್ಲಿ ಎಕ್ಸಿಕ್ಯೂಟಿವ್ ಆಗಿ ಸ್ಟೂಡೆಂಟ್ ಕೌನ್ಸಿಲರ್ ಆಗಿ ಕೆಲಸ ಮಾಡ್ತಾ ಇದ್ರು ಅಂತ ಗೊತ್ತಾಗಿದೆ. ಅವ್ರ ಸಿಸ್ಟರ್ ಬಂದಿದ್ದಾರೆ. ಮತ್ತು ಅವ್ರ ಸಿಸ್ಟರ್ನ ನಾವು ಪ್ರಿಲಿಮಿನರಿ ಕೇಳಿದಾಗ ಸುಮಾರು ಇವರಿಬ್ಬರಿಗೂ ಸ್ನೇಹ ಇತ್ತು, ಪರಿಚಯ ಇತ್ತು ಅಂತ ಅವರು ಹೇಳಿದ್ದಾರೆ. ಸೊ ಅವರ ಈ ಬ್ಯಾಕ್ಗ್ರೌಂಡ್ನಲ್ಲಿ ಒಂದು ಮರ್ಡರ್ ಕೇಸ್ನ ತೊಗೊಂಡು ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಸೊ ಆರೋಪಿ ಅರೆಸ್ಟ್ ಆಗಬೇಕು. ಅರೆಸ್ಟ್ ಆದ ನಂತರ ನಮಗೆ ಫರ್ದರ್ ಡೀಟೇಲ್ಸ್ ಗೊತ್ತಾಗುತ್ತೆ. ಪ್ರಾಥಮಿಕವಾಗಿ ಆ ರೂಮನ್ನು ಎಕ್ಸಾಮೈನ್ ಮಾಡಿದಾಗ ಆ ರೂಮ್ನಲ್ಲಿ ಅವನು ಒಂದು ಹಳೆಯ ಚಾಕುನ ಬಳಸಿರೋದು ಕಂಡು ಬಂದಿದೆ. ಅದ್ರ ಜೊತೆಗೆ ಒಂದು ಸುಮಾರು 2 ಮಾರಷ್ಟು ನೈಲಾನ್ ದಾರ ಹಗ್ಗ ಕೂಡ ಇದೆ. ಆ ನೈಲಾನ್ ಹಗ್ಗನ ಅಲ್ಲಿ ರೂಮಲ್ಲಿ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದಾನೆ. ಸೊ ಇದರ ಜೆಪ್ಟೋನಲ್ಲಿ ಆನ್ಲೈನ್ ಆರ್ಡರ್ ಕವರ್ ಕೂಡ ಇದೆ ಅಲ್ಲಿ, ಸೊ ವೈರ್ ಇದೆ. ಸೊ ಇದು ನೋಡಿದ್ರೆ ಆ ಚಾಕು ಅವನು ಬರ್ತಾ ಅವ್ನು ಬ್ಯಾಗಲ್ಲಿ ತೊಗೊಂಡು ಬಂದಿದೆ ಅಂದರೆ ಪ್ರಿಪ್ರೇಷನ್ ಇದೆ ಅಂತ ಮೇಲ್ನೋಟ ಗೊತ್ತಾಗುತ್ತೆ. ಸೊ ಫರ್ದರ್ ಡೀಟೇಲ್ಸು ಇನ್ವೆಸ್ಟಿಗೇಷನ್ ಮುಗಿದ ನಂತರ ನಾವು ಪ್ರೊಸೀಡ್ ಆದಾಗಲೇ ನಮಗೆ ತಿಳಿದು ಬರುತ್ತೆ.